ಯಾವನಾರ ಚುನಾವಣೆ ನಿಲ್ಲ, ನಾನು ನೆಗೆದು ಬಿದ್ದೋಗ್ತೀನಿ ಅಂತ ನಿಲ್ತಾನ? ಹಾಂ, ಹ್ಞೂ ರೀ, ನಾನು ಅದಕ್ಕೆ ಹೇಳ್ತಾ ಇರೋದು. 1989ರಲ್ಲಿ ಮೊದಲನೇ ಬಾರಿ ನಿಂತಾಗ ಇದೇ ಕಾಂಗ್ರೆಸ್ರು ಏನಂದರು? ಒಂದು ಎಂಥದ್ದು ಎಂಥ ಕುರಿ, ಹರಕೆ ಕುರಿ ಅಂದ್ರೆ ನನ್ನ KS Srinivasa ಇದ್ರೆ ಹರಕೆ ಕುರಿ ಅಂದರು. ಯಾರು ಹರಕೆ ಕುರಿ ಆದರು? ಒಂದೊಂದೇ ಚುನಾವಣೆ ಯಾರೂ ಗೆದ್ದಿಲ್ಲ. ಇಂದಿರಾ ಗಾಂಧಿ ಸೋತರು, ವಾಜಪೇಯಿ ಸೋತರು, ದೇವೇಗೌಡರು ಸೋತರು, Yediyurappa ನವ್ರು ಸೋತರು, ಸಿದ್ದರಾಮಯ್ಯ ಸೋತರು. ಸೋಲಿಲ್ಲ ಅನ್ನೋದಿಲ್ಲ, ರಾಜಕಾರಣ ಎಲ್ಲವನ್ನೂ ಸೋಲ್ತಾರೆ, ಗೆಲ್ತಾನೆ. ಆದರೆ ಚುನಾವಣೆ ನಿಲ್ಲಂಥ ಸಂದರ್ಭದಲ್ಲೇ ಗೋವಿಂದಪ್ಪ ನಾನಿಲ್ಲ ಗೆಲ್ಲಲ್ಲ ಅಂತಂತಂದರೆ ಅವನು ರಾಜಕೀಯಕ್ಕೆ ಅಯೋಗ್ಯ.
ಚುನಾವಣೆ ಮುಗಿಯೋದ್ರೊಳಗೆ ಆ ಥರ ಹೇಳೋದು ಬಂತಲ್ಲ ಆಗ.
ಹ್ಞೂ ರೀ, ನಾನು ಹೇಳ್ತಾ ಇದ್ದೀನಲ್ರಿ, ಚುನಾವಣೆಗೆ ಫಲಿತಾಂಶಕ್ಕೆ ಹೋಗ್ತಿದ್ವಲ್ಲ ಕೌಂಟಿಂಗಿಗೆ, ಗರಿ ಗರಿ ಬಟ್ಟೆ ಹಾಕೊಂಡು ಹೋಗ್ತಿದ್ವಿ. ರಿಸಲ್ಟ್ ಬಂದಮೇಲೆ ಡಿಪಾಸಿಟ್ ಹೋಗಿರೋದು. ಕೌಂಟಿಂಗ್ ಹೋಗ್ಬೇಕಾದ್ರೆ ನಾವು ಖಂಡಿತ ನಾವು ಗೆಲ್ತೀವಿ ಅಂತ. ಅವನೇ ನಿಜಕ್ಕೂ ಧೀರ ಬೀರ. ಯುದ್ಧಕ್ಕೆ ಇಳಿಬೇಕಾದ್ರೆ ನಾನು ನನ್ನ ಕೈಲಿ ಆಗಲ್ಲ ಹೇಳಿ ಅಂತಂದರೆ ಅವನು ಹೇಳಿನ ಯುದ್ಧಕ್ಕೆ ಹೋಗಿ ತಯಾರಿದಾನಂತ ಕರೀತಾರೆ ಅವನ್ನ. ಈಗ ನನಗೆ ವಿಶ್ವಾಸ ಇದೆ, ಆ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಮೋದಿ, ಇದ್ರಾಗೇನು ಅನುಮಾನ ಇಲ್ಲ. ಈ ದೇಶವನ್ನು ಉಳಿಸಂಥ ವ್ಯಕ್ತಿ ಮೋದಿ, ಮೋದಿ ವೋಟ್ ಕೊಡ್ತೀವಿ. ನಾನು ಅದಕ್ಕೋಸ್ಕರ ಹೇಳಿದೆ, ಮೋದಿ ವೋಟ್ ತಗೊಂಡು MP Raghavendra ಆದರು. ಅದೇ ರಾಘವೇಂದ್ರ ನೇತೃತ್ವದಲ್ಲಿ DCC bank KMF ಯಾಕೆ ಸೋಲ್ತು? ಇಲ್ಲಿ ಸಂಘಟನೆ ಜನರ ವಿಶ್ವಾಸ ಪಡೆಯೋದ್ರಲ್ಲಿ ವಿಫಲರಾಗಿದೆ. ಇದ್ರ ಬಗ್ಗೆ ಗಮನಿಸಲಿ ಅವರು, ಅವ್ರ ಬಗ್ಗೆ ನಾನು ಹೇಳಲ್ಲ, ನೀವು ಕೇಳಿದ್ದಕ್ಕೆ ನನ್ನ ಉತ್ತರ ಅಷ್ಟೇ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಈ ಚುನಾವಣೆಯನ್ನೇನೋ ಪೋಸ್ಟ್ಪೋನ್ ಮಾಡುವಂತ ಪ್ರಯತ್ನ ಮಾಡ್ತಾರೆ.
ಗೊತ್ತಿಲ್ಲ, ನಾನು ಅದಕ್ಕೋಸ್ಕರ ಹೇಳಿದೆ, ಸುಪ್ರೀಂ ಕೋರ್ಟಿಗೆ ನೀವು ಗೌರವ ಇದ್ದರೆ ಆ ಜಡ್ಜ್ಮೆಂಟಿಗೆ ನೀವು ಗಮನ ಕೊಡಬೇಕು. ಈಗಾಗಲೇ ಚುನಾವಣಾ ಆಯೋಗ ಹೇಳೇ ಬಿಟ್ಟಿದೆ, ಚುನಾವಣಾ ಆಯೋಗದ ಮರ್ಯಾದೆ ಉಳಿಸ್ಬೇಕು. ರಾಜ್ಯದ ಗೃಹಮಂತ್ರಿಗಳು ಹೇಳಿದ್ದಾರೆ, ನಾವು ಇದನ್ನು ಈಗ ಚುನಾವಣೆ ಮಾಡ್ತೀವಿ, ಇದೇ ಮೀಸಲಾತಿಯಿಂದ ಮಾಡ್ತೀವಿ. ನಿನ್ನೆ ಪತ್ರಿಕೆಗಳಲ್ಲಿ ಓದಿದ್ದೀನಿ ನಾನು.
ಅಲ್ಲ ಸರ್, ಈ ನೋಟಿಫಿಕೇಶನ್ ಕೊಡಿ ಅಂತ ಹೇಳಿ ಇದು ಮಾಡಕ್ ವ್ಯವಸ್ಥೆ ಕಲ್ಪಿಸಿಕೊಡಿ ಅಂತ 6 ಸಾರಿ DC ಅವರು ನಗರಸಭೆಗೆ, ನಗರ ಪಾಲಿಕೆಗೆ ಲೆಟರ್ ಬರೆದ್ರು, ಒಂದು ಉತ್ತರನೂ ಕೊಟ್ಟಿಲ್ಲ.
ಇದೆಲ್ಲ ಹಳೇದಣ್ಣ. ಈ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದಿದ್ದು ಮೊನ್ನೆ, ಜಡ್ಜ್ಮೆಂಟ್ ಬರ್ತಿದ್ದಂಗೆ ಚುನಾವಣಾ ಆಯೋಗ ಅವರು ಪತ್ರಿಕಾಗೋಷ್ಠಿ ಮಾಡಿದ್ದು ನೀವು ನೋಡಿದ್ದೀರಿ. ಅದಾದ ನಂತರ ನಿನ್ನೆ ಪತ್ರಿಕೆಯಲ್ಲಿ ಗೃಹ ಮಂತ್ರಿಗಳು ಪರಮೇಶ್ವರ್ ಹೇಳಿದ್ದಾರೆ. ಅದಕ್ಕೋಸ್ಕರ ನೀವು ಹೆಂಗೆ ಅನುಮಾನ ಮಾಡಿದ್ರೋ ಆ ಅನುಮಾನದಿಂದನೇ ನಾನು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು. ದಯವಿಟ್ಟು ಮಹಾನಗರ ಪಾಲಿಕೆ ಚುನಾವಣೆ ಮಾಡಿ, ಇದೇ ನನ್ನ ಒತ್ತಾಯ, ಇದಕ್ಕೋಸ್ಕರ ಒತ್ತಾಯ ಇದು.